ಕ್ಷುಲ್ಲಕ ಕಾರಣಕ್ಕೆ ಬಾರ್ ಮ್ಯಾನೇಜರ್ ಮೇಲೆ ಮಾರಣಾಂತಿಕ ಹಲ್ಲೆ ನಡೆದಿರುವ ಘಟನೆ ಭಾನುವಾರ ಕಾಕತಿ ಗ್ರಾಮದಲ್ಲಿ ನಡೆದಿದೆ. ಮುತ್ಯಾನಟ್ಟಿ ಗ್ರಾಮದ ಸುನೀಲ್ ಬಸಪ್ಪ ಕರಿಕಟ್ಟಿ ಎಂಬಾತನಿಂದ ಬಾರ್ ಮ್ಯಾನೇಜರ್ ಹಿರಾಮನಿ ಜೋರಾಪುರ್ ಎಂಬುವರ ಮೇಲೆ ಮಾರಕಾಸ್ತ್ರಗಳಿಂದ ಮಾರಣಾಂತಿಕ ಹಲ್ಲೆ ನಡೆಸಿದ್ದಾನೆ. ಈ ಘಟನೆ ವೇಳೆ ಸುನೀಲ್ ಕೈಗೆ ಮಾರಕಾಸ್ತ್ರ ತಗುಲಿದ್ದರಿಂದ ಕೈಗೆ ಗಾಯವಾಗಿದೆ. ತೀವ್ರವಾಗಿ ಗಾಯಗೊಂಡಿರುವ ಹಿರಾಮನಿಯನ್ನ ನಗರದ ಖಾಸಗಿ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗ್ತಾ ಇದೆ. ಇನ್ನು ಕೈಗೆ ಗಾಯವಾಗಿರುವ ಹಿನ್ನೆಲೆಯಲ್ಲಿ ಆರೋಪಿ ಸುನೀಲ್ಗೆ ನಗರದ ಬೀಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗ್ತಾ ಇದೆ. ಬೀಮ್ಸ್ ಆಸ್ಪತ್ರೆಯಲ್ಲಿ ವೈದ್ಯಕೀಯ ತಪಾಸಣೆ ವೇಳೆ ಕಾಕತಿಯ ಪಿಎಸ್ಐ ಮಂಜುನಾಥ್ ಸಮ್ಮುಖದಲ್ಲಿ ಆರೋಪಿ ಮಾನಸಿಕ ಅಸ್ವಸ್ಥನಂತೆ ವರ್ತನೆ ಮಾಡಿದ್ದಾನೆ. ಇದರಿಂದ ಬೇಸತ್ತ ಕಾಕತಿ ಪೊಲೀಸರು ಕೈ ಹಿಡಿದು ಚಿಕಿತ್ಸೆಗೆ ಕರೆತಂದ್ರು. ಈ ವೇಳೆ ತನ್ನ ತಲೆಯನ್ನೇ ಬಡಿದುಕೊಂಡು ಹೈಡ್ರಾಮಾ ಸೃಷ್ಟಿ ಮಾಡಿದ್ದಾನೆ. ಈ ಕುರಿತು ಕಾಕತಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಹಂಗಾಗಿ ನಾ ಸಿಂಪಲ್ ಆಗಿ ಅವನ ಏನು ಬೇಕಂತ ಮಾಡಿಲ್ಲ, ಖರೆ ಅವ್ನು ನಾನು ಬಾಜುಗೆ ಕರ್ಕೊಂಡು ಇದು ಮಾಡಕತ್ತಿದ್ದು. ಹಂಗಾಗಿ ನಾನು ಕೈ ಮ್ಯಾಗ ಇದು ಮಾಡಿದ್ದು. ಹಂಗಾಗಿ ನಾನು ಎತ್ತಿ ಬಿಟ್ಟಿನಿ.
ನಿನ್ನ ಹೆಸರೇನಣ್ಣ? ಎದ್ರ ಅದ ಎದ್ರ ಸಂಬಂಧ ಜಗಳ?
ಸುನಿಲ್ ಬಸವ ಕರಿಗಟ್ಟಿ. ಮುತ್ತನಟ್ಟಿ ಹುಡುಗ. ಅದು ಹೆಚ್ಚಿನ ಮಾಹಿತಿ ಕೊಡಂಗಿಲ್ಲ.
ಎದ್ರ ಸಂಬಂಧ?
ಇನ್ನು ಮುಂದೆ ಎಚ್ಚರಿಕೆ ಕೊಡ.
ಕೈ.
ಹಾಂ, ಇದು ಎಚ್ಚರಿಕೆ ಕೊಡೋದಂದ್ರೆ ಏನು ಬಳ್ಳಾರಿ ಜಿಲ್ಲೆದಾಗ ಏನಿದಾರ ಮಾಲಕರ ನಾಟ್ಯಾಂಗ ಅವ್ರ ತಲೆಗೆ ಯಾರು ಇರ್ತಾರಲ್ಲ ಅವ್ರ ನಾಟ್ಯಾಂಗ ಇರ್ಬೇಕಷ್ಟೇ. ಇದಷ್ಟೇ ಅವ್ರ ಕೆಲಸ ಹೇಳ್ಕೋತ ನಾಟ್ಯಾಂಗ ಇರ್ಬೇಕು. ಹೆಚ್ಚು ಕಮ್ಮಿ ಏನಾರೇ ಮಾಡ್ಕೊಂಡು ಕೂತ್ರಂದ್ರ ಗಿರಾಕ್ ಬರಾರ, ಏನಾರ ಮಾಡಾರ. ಅದು ಅಷ್ಟೇ. ಇದು ಒಟ್ಟೆ ನಂದು ಅಟ್ಟೆ ತಿಳ್ಕೊಂಡು ಕೊಡುದ. ಇದು ಅಷ್ಟೇ, ಇದು ಅಷ್ಟೇ ನಂದು, ಇದು ಅಷ್ಟೇ ನಂದು ಇದು ಮಾಡೋದು.
ವಿನೋದ್ ಕೋಲ್ಕಾರ್, KNN Kannada, Belagavi.